ಅದೆಲ್ಲ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
3 DCM ಅಂತ ಹೇಳ್ತಾರೆ.
ಅಲ್ಲಲ್ಲ, ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ತಮ್ಮ ಹೆಸರು ಇದೆ DCM ಅಂತ ಸಿಎಂ ಹೇಳ್ತಾ ಇದ್ದಾರೆ.
ನಾನು ನೋಡಿ, ಯಾರು ನಿಮ್ಗೆ ಹೇಳಿದರು 3 DCM ಮಾಡ್ತಾರೆ, ರೀಶಫಲ್ ಮಾಡ್ತಾರೆ ಅಂತ ಯಾರು ನಿಮಗೆ ಫೋನ್ ಮಾಡಿ ಹೇಳಿದ್ರಾ? ಹಾಂ, ಹೇಳಿದ್ರಾ?
ಅಲ್ಲಿಗೆ ತಾವು ಶಾಸಕರುಗಳು ಹೇಳ್ತಾ ಇದ್ದಾರೆ ಹೊಸಬರಿಗೆ ಅವಕಾಶ ಸಿಗುತ್ತೆ.
ಅಲ್ಲಲ್ಲ, ಯಾರಾದರೂ ಹೇಳಿದರೆ ಸ್ಪೆಸಿಫಿಕ್ಕಾಗಿ ಹೇಳಿ. ಮುಖ್ಯಮಂತ್ರಿಗಳು ಅದು ಮಾಡುವಂಥ ಸಂದರ್ಭ ಬಂದಾಗ ಅವ್ರು ಮಾಡ್ತಾರೆ, ಅವರು ಅವರ ವಿವೇಚನೆ ಅದು. ಆಮೇಲೆ ಹೈಕಮಾಂಡನ್ನು ಕೇಳಿಕೊಂಡು ಮಾಡ್ತಾರೆ.
ಸರ್, ಕೆಲವು ಶಾಸಕರು ಬಹಿರಂಗ ಹೇಳ್ತಾ ಇದ್ದಾರೆ, ಇಕ್ಬಾಲ್ ಇರ್ಬೋದು, ಸಾಕಷ್ಟು ಶಾಸಕರು ಹೇಳ್ತಾ ಇದ್ದಾರೆ ನಾವು ಸಚಿವ ಸಂಪುಟ ಸೇರ್ಬೇಕು ಅಂತ.
ಎಲ್ಲರಿಗೂ ಆಸೆ, 136 ಜನಕ್ಕೂ ಮಂತ್ರಿ ಆಗಬೇಕು ಅಂತ. ಕೇಳಿ ಯಾರನ್ನಾರ ಬೇಡ ಅಂತಾರೇನೋ? 136 ಜನಕ್ಕೂ ಆಸೆ ಇರುತ್ತೆ.
ತಮಗೂ ಸಿಎಂ ಆಗೋ ಆಸೆ ಇದೆ ಸರ್.
ಯಾರಿಗೆ
ತಮಗೆ ಸರ್?
ತಮಗೆ ಸರ್.
ಯಾಕಾಗಬಾರ್ದು?
ಹಾಂ ಸರ್,
ಯಾಕಾಗಬಾರ್ದು?
ಇದೇ ಅವಧಿಗೆ ಆಗ್ಬೇಕಂತ.
Thank you.
ಸಾಹೇಬ್ರ ಬಂದಿದ್ದು ತಗೊಂಡ ಒಬ್ರು.